ಹಾಯ್, ನಮಸ್ತೆ ಮಾತೆರೆಗ್ಲ. ಎಂಚೊಲ್ಲಾರ್ ಪುರ? ಏರೆನ್ನ ವೀಡಿಯೋನ ಫಸ್ಟ್ ಟೈಮ್ ತೂವೊಂದುಲ್ಲಾರ, ಒಂಜಿ ಸಬ್ಸ್ಕ್ರೈಬ್ ಮಂತ್ ತೂಲೆ, ಅಂಚನೆ ಒಂಜಿ ಲೈಕ್ ಕೊರಿಯರ್ಲ ಮರಪೊಚ್ಚು ಪನೊಂದು. ಇಂಥ ವಿಷಯದಾದ ಗೊತ್ತುಂಡೆ, ಒಂಜಿ 2024 ಜುಲೈ 8 ತಾರೀಕಿಗೆ ಎನ್ನೊಂಜಿ ಕಾರ್ ಆಪ್ರೇಷನ್ ಆಂಡವೆ. ತನ್ನಷ್ಟಕ್ಕೆ ಬೇನೆ ಲಕ್ಕಿನೆವು. ಆ ಬೇನೆ ಪಂಡ ಎಂಚ ಪಂಡ ಎಂಚ ಗೊತ್ತುಂಡೆ, ತನ್ನಷ್ಟಕ್ಕೆ ಬೇನೆ ಬೂರ್ದು ಅವು ಪೂರ ದಾಲತ್ತು. ಸಡನ್ ದಾದ ಗೊತ್ತುಂಡೆ, ಏನಪ್ಪನಾಗ ಶಾಲೆದೊಂಜಿ ಅಡಿಗೆದ ಬೇಲೆಗೆ ಪೋಂತೆ. ಅಂಚ ಒಂಜಿ ದಾದಂಡಲ ದೆರ್ಪುನಾಗ ಅವಡು ಟಕ್ಕ ಅಂದು ಪನ್ಪೆದಿನ ಮೊರಂಪುದಲ್ಪ ಟಕ್ಕ ಪಂಡ ದಾನ ಗುಂಡತೆ ಐನೊಂಜಿ ಸಹಿಸೊನ್ಯರೆ ಆವಂದಿನಂಚಿನ ಬೇನೆವು. 5 ನಿಮಿಷ ಐದಕ್ಕ ಕೂಡ ಅಡೆಗೆ ಸರಿ ಆವೊಂದಿತ್ತುನು. ಅಂಚ ಎಂಕ್ಲ ಫ್ಯಾಮಿಲಿ ಡಾಕ್ಟರ್ ನಡೆ ಪೋಯೆ. ಆರು ರಡ್ಡ್ ಸತಿ ಅರ್ನಲ್ತಲ ಮರ್ದ್ ಕನ ಇದೆ. ಆರ್ ಲಾಸ್ಟ್ ಪಂಡೇರು, ಈರೊಂಜಿ ಏಳುತ್ತ ಡಾಕ್ಟರ್ ನಡೆ ತೋಜಿಪಲೆ ಪಂಡ್ದೊಂಜಿ ಇಂದು ಚೀಟು ಬರೆದು ಕೊರಿಯೆರ್. ಅಂಚನೆ ಎಂಕ್ಲ ಕಲ್ಲಡ್ಕ ಪುಷ್ಪರಾಜ ಆಸ್ಪತ್ರೆ ಉಂಡತೆ, ಅಡೆ ಪೋದು ತೋಜಿಪದನಗ ಆರ್ ಪಂಡೇರು, ಈರೊಂಜಿ MRI scan ಅನ್ಪಲೆ. ಅಂಚೆ MRI scan ಒರ ನಿಕ್ಲೆ ಪಂತೇನು. ಆಂಡಲ MRI scan ಪೂರ ಮನ್ಪದ ಆಯಕ್ಕ ಪಂಡೇರು, ಒಂಜಿ ಬಾಲ್ ದಂಚಿನ ಕಟ್ಟಾತನ ಆಪ್ರೇಷನ್ ಆವಡ್ ಪಂಡೇರು. ಐಕ್ ಏತ್ ಖರ್ಚು ಆಪುಂಡು? ನಮ್ಮ ಮೈನ್ ಮಧ್ಯಮ ವರ್ಗದಕುಲು ಉಂದು ಮನ್ಪುನಿ ಕಾಸುಗತೆ ಬೊಕಲ ಎಂಕೇಂಡ ಏತ್ ಕಾಸು ಆಪುಂಡು? ಕಾಸು ಒಂಜಿ 35 40 ಬೋಡು ಪಂಡೇರು. ಎಂಕ್ ಒರಾನೆ ಶಾಕ್ ಆಂಡ್, 40,000 ಒಲ್ತು ಮನ್ಪುನು ಪಂಡುದು. ಬೊಕ್ಕ ದಾದ ಪನ್ಪುನಿ, ಈ ಬೇನೆ ಉಂಡತೆ. ಇಂಚ ನಡಪುನಾಗ ನಾರ್ಮಲ್ ಯಾನ್ ನಡತೊಂದಿತ್ತೆ. ಒಂಜಿ ಕುಲ್ಲುದು ಲಕ್ಕುನಾಗ ಒರಾನೆ ಆ ಒಂಜಿ ಟಕ್ ಅಂದ್ ಶಬ್ದ ಅದು ಉಂಡತೆ, ಒಂಜಿ ಬೇನೆ ಆವೊಂತುನು. ನಮ್ಮ ಜೆಪ್ಪುನಾಗಲ ಅಂಚ ಲೆಫ್ಟ್ ಸೈಡ್ ಹಿಡ್ದು ರೈಟ್ ಸೈಡ್ ತಿರ್ಗುನಾಗ ಅಪಗ ಅಂದು ಆಪೆದುನು. ಅಂಚ ಆ ಬೇನೆ ಎಂಕೊಂಜಿ ಸಹಿಸೊನಿಯರೆ ತೀರೊಂದಿಜ್ಜಂಡ. ಅಂಚ ಪೂರ ಆನಗ ಆಪೆದುನು, ದಾದಂಡಲ ಅಂಚಿ ಮಂತುನ್ಗ ಈ ಜೀವನನಿ ಬೊರ್ಚಿ ಪಂಡುದ ಉಂತುನು. ಅಂಚ ಬೊಕ್ಕ ದಾದ ಅನ್ಪುನಿ, ಜೋಕುಲು ಎಲ್ಲಿ ಎಲ್ಲಿ ಅತೆ, ಜೋಕ್ಲೆಗೋಸ್ಕರ ಬದುಕೊಡುಂದು ಆವೊಂದಿತ್ತುನು. ಅಂಚ ಐದು ಬೊಕ್ಕ ಎಂಚಂಡಲ ಬಂಗಾರ ಪೂರ ಬ್ಯಾಂಕ್ ದೀದ್ ಒಂಜಿ ಆಪ್ರೇಷನ್ ಆಂಡ್. ಆಪ್ರೇಷನ್ ಆದನಗ ಅಲ್ಪ 45,000 ಚಿಲ್ಲರೆನೆ ಆತನು ಪೂರ ಆದಾನಗ. ಅಂಚ ಇತ್ತೆ ಏತ್ ಗೊತ್ತುಂಡೆ, ಒಂಜಿ ವರ್ಷ ಕರಿನ್ ಮುರಣಿ ಜುಲೈಗ್ ಒಂಜಿ ವರ್ಷ ಆಂಡ್ ಆಪ್ರೇಷನ್ ಆದ್. ಆಪ್ರೇಷನ್ ಅಂದು ಒರ ಆಯ್ ಆಂಡ ಉಂಡತೆ ಏತ್ ನಿಕ್ಕಲ್ ಪಲ್ಲೆ ಅವು ಬೊಕ್ಕ ಈತ್ ಉಂಡು ಗಡಿ ಗಡಿ ಬೇನೆ ಲಕ್ಕೊಂದು. ಅಂಚ ಒಂಜಿ ಟೈಲರಿಂಗ್ ಕಲ್ಪುಗಂದು ಟೈಲರಿಂಗ್ ಪೋಯೆ. ಅಲ್ಪಲಂಚನೆ ಕಾರ್ ತಿರ್ತು ಪಾಡ್ದು ಕುಲ್ಲುದನ ಕಾರ್ ಪೂರ ಬಯ್ಯನ ಗೀತು ದಪ್ಪ ಆಪೆದನು. ಐದಕ್ಕ ಅವುಲ ಬೊರ್ಚಿ ಪಂಡದು ಬುಡ್ದೆ ಇಲ್ಲಲೆ ಕುಲ್ಲೆ. ಇಲ್ಲಲೆ ಕುಲ್ಲುದಾನಗ ಈ ಬೀಡಿ ಕಟ್ಟೆರ್ಲ ಆಪುಜಿ. ಅಂಚಾದ್ ಇತ್ತೆ ದಾದ ಗೊತ್ತ, ನಿಮ್ಮೂರ ಒಂಜಿ ಫಾರ್ಚೂನ್ದ ಬೇಲೆಗ್ ಪೋಯೆ. ಪಂಡ ಅಲ್ಪ ದಾದ ಪಂಡ ಬಾಟ್ಲಿದ ಮುಚ್ಚಲ್ ಪಾಡ್ನ ಪ್ಯಾಕಿಂಗ್ದ ಬೊಕ್ಕ ಒಂಚೂರು ದುನ್ನದ ಪೂರ ದೆರ್ಪೆರೆ ಇಪ್ಪುನು. ಮುರನೆ ಅಂಚನೆ ದುನ್ನದ ದೆರ್ಪುನಾಗ ಆನಿ ಸ್ಟಾರ್ಟ್ ಆಂಡ್ ಪಿರ ಎನ್ನ ಕಾರ್ ಪೂರ ಬೇನೆ ಆಯೆರೆ. ಅಂಚ ಕೋಡೆ ಉಂಡತೆ ಬಾರಿ ಜೋರಾದಿತ್ತುನು ಕಾರ್. ಕಾರ್ನ ಎಂಕ್ ಅಂಚಿಂದು ಮನ್ಪೆರ್ಲ ಆಪುಜಿ. ಬಯ್ಯ ಆನಗ ಕಾರ್ ಎನ್ನ ಈತ್ ದಪ್ಪ ಆದಿತ್ತುನವೆ. ಇತ್ತೆಲ ಒಂತೆ ದಪ್ಪುಂಡು. ಬೊಕ ದಾದ ಮಂತೆ ಬೇನೆದ ಎಣ್ಣೆ ಒಂಜಿ ಪೂಜಿದ್ ಬೆಚ್ಚ ನೀರು ಪೂರ ಪಾಡ್ದ್ ಬೊಕ ಒಂಜಿ ರಾತ್ರೆ ಜೆಪ್ಪುನಗ ಪೂರ ಬೇನೆದ ಮಾತ್ರೆ ಒಂಜಿ ಪರಿಯೆ. ಐದೊಕ ಒಂಚೂರು ಓಕೆ ನಂಡೆ. ಎಂಕ್ ಜೆಪ್ಪೆರ್ಲ ಆವುದಿಜ್ಜನ್ ಕಾರ್ ಕುತ್ತುನೇಟ ಆತ್ ಬೇನೆ ಆಪೆದನು. ಎಂಕ್ ರಾತ್ರೆ ಪೂರ ಸತ್ಯವಾದುಂಡತೆ ನಮಕ್ ಕೈ ಕಾರು ಕಣ್ಣು ಪೂರ ಒಂಜಿ ಸರಿ ಬೋಡವೆ ನಮ ನಾರ್ಮಲ್ ಆದಿಪ್ಪುನಗ. ಎಂಕ್ ಕೋಡೆ ಅಂಚಾನಗ ಆಪೆದನು ದಾದಂಡಲ ಅಂಚಿ ಮಂತೊನ್ಗ ಅಂದ್ ಆಪೆದುಂಡು. ಪಂಡ ಜೀವನಡೆ ಬೊರ್ಚಿಂದ ಆಪುಂಡು ಅಂಚಿನ ಬೇನೆವೆ. ಇನ್ನೊಂಜಿ ತಡೆ ಒಂಡ್ರೆನೆ ತೀರ್ಜಿ. ಮುರೆನೆ ಯಾನ್ ಆತ್ ಬಲ್ತದೆ ಮಾರ್ರೆ, 200 ಮೀಟರ್ 100 ಮೀಟರ್ ರಿಲೇಟ್ ಪೂರ ಬಲ್ತದೆ. ಅಪ್ಪನಾಗ ಎಂಕ್ ದಾಲ ಆತಿಜವೆ, ಕರೆಕ್ಟ್ ಇತ್ತೆ ಮನದಾನಿ ಪೂರ. ಐಗೆ ಎಂಗ್ಲ ಟೀಚರ್ ಪನ್ಪುಂಡು, ನೀನು ಓಡಿಯೇ ಹಾಗೆ ಆದದ್ದು. ಅಪ್ಪನಾಗ ಎಂಕ್ ದಾಲ ಆತಿಜವೆ. ಇತ್ತೆ ಆದ ಒಂಜಿ ತಿಂಗಳು ಕರಿಂಡು ಅಪಗ ದಾಲ ಆತಿಜಿ. ಇಂದು ಕೋಡೆ ದಾದ ಆತನಿಂದು ಗೊತ್ತಿಜ್ಜವು. ಮುರಣಿ ಆ ಗೋಣಿ ಪೂರ ದೆರ್ತದ ದುನ್ನದ ಅಂಚಲ ಆದಿಪ್ಪು. ವೆಯ್ಟ್ ಕಾರ್ಗ್ ಬೂರ್ಂಡ ಆದಿಪ್ಪು. ವೆಯ್ಟ್ ಬೂರ್ರೆ ಬಲ್ಲಿ ಇಂದು ಡಾಕ್ಟರ್ ಪಂತೇರ್ ದುಂಬೆ. ಅಂಚ ಇನಿತ್ತೆ ಒರ ಡಾಕ್ಟ್ರಡೆ ತೊಜ್ಪಾವೊಡು ಪೋದು ದಾದ ಅಂದ್. ಅಂಚ ಪೋಡಿಗೆ ಆಪುನವು ಆಪ್ರೇಷನ್ ಆಯಿನ ಒರ ಕಾರ ತಂದು. ತುಲೆ ನಮ್ಮ ಇತ್ತೆ ಕಾರ್ಗೆ ಎಣ್ಣೆ ಪೂಜೆ ಅಂದ್ರಲೆ ರಡ್ಡ್ ಕೈಟ್ಲಿ ಪೂಜಿಲೆ. ತುಲೆನ ಕಾರ್ ಏತ್ ದಪ್ಪ ಆತನ ತುಲೆ. ತಿರ್ತು ಕೋಡೆ ಉಂಡತೆ ಈ ಪಾದ ಪೂರ ಈತ್ ಎತ್ತರ ಆದಿತ್ತುಂಡು ರಾತ್ರೆ. ಬೊಕ್ಕ ಮಾತ್ರೆ ಪೂರ ಪರ್ನೆಟು ಚೂರು ಇನಿಲ ಯಾನ್ ಇನಿ ಲಕ್ಕುನ ಇಜ್ಜಂದಿನಿ ತಿತ್ತೆ ಅಂಚಾದಿತ್ತು ಕಾರ್. ತುಲೆ ಏತ್ ದಪ್ಪ ಆತುಂಡು.
ಯಾವ
ಚೂರು ಪೂಜಿಲೆ ಬೇನೆ ಇಂದೇ ಮುಲೆ ಪೂಜಿಲೆ ಗೆಂದೆ ಮುಲೆ ದಪ್ಪ ಆತನ. ಎಣ್ಣೆ ಬರ್ಚಿ ಖಾಲಿ ಕೈಟ್ ಪೂಜಿಲೆ. ಬೊಕ್ಕ ದಾದ ಗೊತ್ತುಂಡೆ, ಒರ ಆಪ್ರೇಷನ್ ಆಂಡ ಬೊಕ್ಕ ಪೋಂಡು ನಮ್ಮ ಕಾರ್. ಆ ಗಂಟು ಪೂರ ತುಲೆ ದಪ್ಪ ಆತುಂಡು. ನಿಕ್ಲೆಗಿತ್ತೆ ವೀಡಿಯೋಡ ಕರೆಕ್ಟ್ ತೋಜಂದು ಆತುಂದೆ ಮುಲೆ ಪೂರ. ನಿಜವಾದೇನ ಆಪ್ರೇಷನ್ ಆತನಿ ಮೂಲುಂದೆ ಮೊರಂಪುದಲ್ಪ.
ಆಪರೇಷನ್.
ಆಪ್ರೇಷನ್ ಆತನ ಅವಳು. ಬೊಕ್ಕ ಬೇನೆ ಲಕ್ಕುನು ಓಲು ಗೊತ್ತುಂದೆ ಪಿರವು ಪೂಜಿಲೆ. ಅವೇ ಅಲ್ಪ ಬೇನೆ ಲಕ್ಕುನಿ ಶಬ್ದ ಒಂದಿತ್ತನಿ ಮೂಲು.
ಅಂಚೆ ಎಂಕು ವಾ ಬೇಲೆ ಮನ್ಪೆರ್ಲ ಇತ್ತೆ ಅತ್ತು ಬೀಡಿಡೆ ಕುಲೊಂದಂಡ ಅಂಚಿಂಚಿ ಮನ್ಪೆರೆ ಆಪುಂಡು. ಆಂಡಲ ತುಲೆ ಅಮ್ಮ ಪಾಪ ಎನ್ನ ಕಾರ್ಗೆ ಪೂರ ಎಣ್ಣೆ ಪೂಜಿಯರು. ಅಪ್ಪೆಲ್ಲೆನ ಮನಸ್ಸು ಅಂಚನೆ ಐತಿ ಜೋಕ್ಲೆಗ್ ಚೂರುಂದು ಅಂಡ ಐಕಾರ್ ಪನ್ಪುನಿ ಇದಾಯ್ ಬೇಲೆಗ್ ಒಪ್ಪುನಿ ಇಲ್ಲಲೆ ಕುಲ್ಲು ನಾಲ್ ಬೀಡಿ ಕಟ್ಟು ಯಾವು. ಆ ಬೇನೆ ಪುರಾಣಗ ನಿಜವಾದುಂಡತೆ ಬದುಕು ನಾನೇ ಬೊರ್ಚಿಂದ ಆಪುನು. ಅಂಚ ಬೇನೆ ಅವನಿತ್ತು ನಿಂಗು ಕೊಡ ರಾತ್ರಿ ಬೊಕ್ಕ ದಾದ ಮನ್ಪುಡು ರಡ್ಡು ಜೋಕುಲುಲ್ಲತ ಐಕೋಸ್ಕರ ಮಾತ್ರ ಬದುಕೊಡತ್ತಂದೆ ಇಜ್ಜಿಂಡೆ ನಿಜವಾದುಂಡತೆ ಆ ಬೇನೆನ್ ಪೂರ ತಡೆ ಉಂಡ್ರೆ ಆಪುಜಿ. ಆ ಎಂಕ್ ಆನಿಲ ಒರ ಅಂಚನೆ ಆದಿತ್ತನೆ ಇಕರಲಿ ಆನಿಲ ಒರ ಅಂಚನೆ ಆದಿತ್ತನೆ ಬೊಕ್ಕ ಇಕರಲಿ ಚೂರು ಬೊಕ್ಕ ಚೂರು ಕಮ್ಮಿ ಆತನ ಆನಿಲ. ಬೊಕ್ಕ ಡಾಕ್ಟರ್ ಅಂತ ಮಾತ್ರೆ ಪೂರ ಬೇನೆದ ಪರ್ದಾನಾಗ ಬೊಕ್ಕ ಕಮ್ಮಿ ಆತನ. ಅಂಚಂದೆ ಅಮ್ಮ ತುಲೆ ಇರೆಂಜ ತಿನ್ಪುನಿ ಪ್ರಸಾದ.
ಪ್ರಸಾದ.
<laughs> ಆಯ್ ಅನ್ಪುಲೆಂಚ ಇಂಚ ಇಂಚ ಅನ್ಪುಲಿ ಇಂಚ. ಇರೆಗೆ ಏಸತಿ ಅಮ್ಮನ ಬಿಮ್ಮ ತುಲೆ ಹೌದಾದತ್ತೀನಿ ಬಿಮ್ಮ.
ತನ್ನತಿಗೆ ಅಣ್ಣ ಬೇನೆ ಆತನು.
<laughs> ಅಮ್ಮನ ಬಿಮ್ಮಗ ಪಲ್ಲಿ ಉಚ್ಚಿದಿನ ಅದೇ. ಅವನ್ ದುಂಬು ಪಾಡು ಅಂತೇಳಿ ಅರೆ ದುಂಬು ಜಾಸ್ತಿ ಮುಳು ಬಿಮ್ಮಡು. ಐಕ್ ಕೆನ್ನ ಉದಾನ ಆತ ನಮ್ಮ ಕೆನ್ನ ಅವು ಪಲ್ಲಿ ಉರ್ಚಿದಿನ ಅತ್ತೆ ಪಲ್ಲಿ ಪಡಿಕೆ ಮೈತದೆ ನೀನು ಪನ್ಪುನೆ ಪೊಕ್ಕಡೆ ಅವು ದಾದನ ಆಪುನೆ ಅಂಚ. ತಾತನ ಬಿಮ್ಮನಿತೆ ಬೇತೇನೆ ಪಾಡೋಡ ಆಪುನ ಅಂದ್ ಬಿಮ್ಮ ಅಂಚ. ಓಕೆ, ಇನ್ನಿತ ವಿಡಿಯೋನು ಎಂಡ್ ಬಂತಂದ್ರಲ್ಲೇ. Tata, bye bye.
Tata, bye bye.
ಒಂಜಿ ವಿಡಿಯೋ ತಿನ್ನಕ್ ಲೈಕ್ ಕೊರ್ಲೆ ಪಲ್ಲೆ ಪಲ್ಲೆ.
ವಿಡಿಯೋ ತೂಯಿನಾಕುಲು ಲೈಫ್ ಕೊರ್ಲೆ.
ಲೈಫ್ ಅತ್ ಲೈಕ್.
ಲೈಕ್ ಕೊರ್ಲೆ.
ನೆನೆಪ್ಪಂದೆ ಕೊರ್ಲೆ.
ನೆನಪಂದೆನೆ ಕೊರ್ಲೆ.
ಒಂಜಿ ಕಮೆಂಟ್ ಪಾಡ್ಲೆ.
ಒಂಜಿ ಕಮೆಂಟ್ ಪಾಡ್ಲೆ.
Tata, bye bye.
Tata, bye bye.